ಬೇವಾ ಬೇವಾ.
ಯಾಕೆ ತಮ್ಮ? ಬೆಳಿಗ್ಗೆ ಬೆಳಿಗ್ಗೆ ರೆಡಿಯಾಗಿ ಎಲ್ಲಿ ಹೊಂಟಿ? ಏನು ಕೆಲಸ ಇಲ್ಲ ಇವತ್ತು?
ಮಮ್ಮಿ, ಅದು ಹೇಳಿದ್ನಲ್ಲ ನಿನಗೆ, ಮೊನ್ನೆ ಹೇಳಿದ್ನಲ್ಲ ಬೇ, ಹಿಂಗೆ ಹಿಂಗೆ ಹೋಗೋದೈತಿ ಶಿಲ್ಪನ್ ಕಡೆ ಅಂತ ನೋಡ್ಬೇಕು ಅನ್ಸಾಕತ್ತೈತಿ, ಹೊಕ್ಕಿನ ಅಂತ ಹೇಳಿದ್ನಲ್ಲ.
ಹ್ಞೂ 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 ಅದಕ್ಕೆ ಸಾಹೇಬ್ರ ಲಗುನ ಇದ್ದಾರ ಇವತ್ತು. ಗುಡಿಗೆ ಒಂದು ಹೋಗಿ ಬಂದ್ಬಿಟ್ಟಾರ, ಅದಕ್ಕೆ ಅನ್ಕೊಂಡೆ.
ಹ್ಞೂ ಬೇ, ಅದಕ್ಕೆ ಹೋಗ್ಬೇಕಂತ ಮಾಡೀನಿ. ಮತ್ತು ಅವ್ರ ಮನ್ಯಾಗ ಕಳಿಸ್ತಾರಿಲ್ ಬೇ?
ನಾನು ಅದನ್ನ ಅನ್ಕೊಳಕತ್ತೀನಪ್ಪ. ಮತ್ತು ಮೊನ್ನೆರ ಎಂಗೇಜ್ಮೆಂಟ್ ಆಗೈತೆ. ಇನ್ನೂ ಮದುವೆನೂ ಆಗಿಲ್ಲ. ಅವ್ರ ಮನ್ಯಾಗ ಏನಂತಾರ ಏನ, ನೀನು ನೋಡ್ರಿ ಹೊರಗೆ ಕರ್ಕೊಂಡು ಸಂಜೆ ಕರ್ಕೊಂಬರ್ತೀನಿ ಅಂತ ಅನ್ನಕತ್ತಿ. ಏನಂತಾರ ಏನ? ನೀ ಫೋನ್ಯಾಗ ಏನಾರ ಮಾತಾಡೇನ ಅದ್ರ ಬಗ್ಗೆ?
ಫೋನ್ಯಾಗ ಏನು ಹೇಳಿಲ್ಲ, ಹಂಗೆ ಆಕಿಗೆ ಅಷ್ಟೇ ಹೇಳೀನಿ, ಸ್ವಲ್ಪ ಅಷ್ಟೇ ಹೇಳೀನಿ. ಮತ್ತಿನ್ನೇನು ಹೇಳಿಲ್ಲ, ಅವ್ರಿಗೇನು ಹೇಳಿಲ್ಲ. ಮತ್ತು ಅವ್ರು ಏನಂತಾರೋ ನನಗೂ ಗೊತ್ತಿಲ್ಲ. ಮತ್ತು ಒಂದು ಸಲ ಅಪ್ಪನ ಕೇಳ್ತೇನೆ ಮತ್ತು.
ನಿಮ್ಮಪ್ಪನ ಕೇಳೋದೇನು ಬೇಡ, ನೀನ ಈಗ ಹೋಗಿರ. ನಿಮ್ಮಪ್ಪ ಬಂದಿಂದ ನಾ ಎಲ್ಲ ಹೇಳ್ತೀನಿ, ಹಿಂಗೆ ಶಿಲ್ಪನ ಕರ್ಕೊಂಡು ಹೊರಗೆ ಹೋಗಿ ಬರ್ತಾನಂತ ಅಂತಂತ ಹೇಳ್ತೀನಿ. ಈಗ ಹೇಳ್ತಮ್ಮ ಒಡ್ಡಾಡೋದು.
ಹ್ಞೂ ಬೇ, ಇದು ನಮ್ಮ ದೋಸ್ತರು ಮತ್ತು ಆವಾಗ ಮದುವೆ ಎಂಗೇಜ್ಮೆಂಟ್ ಆದಾಗ ಇನ್ನೂ ಮದುವೆ ಲೇಟ್ ಇರ್ತಿತ್ತಲ್ಲ, ನಮ್ಮ ದೋಸ್ತರು ಅಡ್ಡಾಡಕರ್ತಿದ್ರು, ಅಡ್ಡಾಡ್ತಿದ್ರು. ಹಿಂಗಾಗಿ ಅದಕ್ಕೆ ನಾನು ಹೊಂಟೀನಿ.
ಹ್ಞೂ ಹ್ಞೂ ಹೋಗ್ಬಾ ಹೋಗ್ಬಾ, ನೀ ಏನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ನಿಮ್ಮ ಅಪ್ಪಗೆ ನಾ ಹೇಳ್ತೀನಿ.
ಹ್ಞೂ ಆಯ್ತಳ ಬೇ, ಅಪ್ಪಗೆ ಹೇಳಂಗಾರ ನಾ ಹೋಗ್ಬರ್ತೀನಿ.
A few moments later.
ಮನ್ಯಾಗ ಯಾರದ್ರಿ?
ಯಾರ ಬಂದಿದ್ದು ಯಾರು? ಓ ಅಳಿಯಂದ್ರನ, ಅಳಿಯಂದ್ರನ, ಬರ್ರಿ ಬರ್ರಿ ಅಳಿಯಂದ್ರ, ಆರಾಮದಿರಿ?
ಹ್ಞೂ ರೀ ಅತ್ತಿ, ಆರಾಮದೀವಿ ನೋಡ್ರಿ, ನೀವು ಆರಾಮದಿರಿ?
ಹ್ಞೂ ಆರಾಮ್ ಬರ್ರಿ. ತಡ್ರಿ ಕರಿತೀನಿ ತಡ್ರಿ, ಶಿಲ್ಪಂಗೆ ಕರಿತೀನಿ ತಡ್ರಿ.
ಹಾಂ ಅತ್ತಿರಿ, ಇದು ಶಿಲ್ಪಂಗೆ ಕರೀದು ಬ್ಯಾಡ್ರಿ, ಅದು ನಿಮ್ಮ ಜೊತೆನೇ ಒಂದೆರಡು ಮಾತಾಡ್ಬೇಕಿತ್ತು, ಹಿಂಗಾಗಿ ಅದಕ್ಕೆ ಬನ್ನಿರಿ.
ಹೌದ್ರಿ? ಅಯ್ಯ ಕುಂದ್ರಿ, ಅದಕ್ಕೇನಾತ, ಕುಂದ್ರಿ ಕುಂದ್ರಿ, ಇಲ್ಲೇ ಕುಂದ್ರಿ.
ಇಲ್ರಿ ಅತ್ತಿ, ನಂದು ಟೈಮ್ ಆಗೈತಿ, ಹೋಗ್ಬೇಕಾ, ಸ್ವಲ್ಪ ಕೆಲಸ ಇತ್ತು ರೀ.
ಏನು ಹೇಳ್ರಿ ಅಳಿಯಂದ್ರ?
ಇಲ್ರಿ ಅತ್ತಿ, ಭಾಳ ದಿನದಿಂದ ಅನ್ಕೊಳಕತ್ತಿದ್ನಿ, ಮತ್ತು ಶಿಲ್ಪಾನ ಇದಕ್ಕೆ ದೇವ್ರಿಗೆ ಕರ್ಕೊಂಡು ಹೋಗ್ಬೇಕಂತ ಮಾಡಿದ್ದೆ. ಇಲ್ಲೇ ಗುಡ್ಡದ ದಾನಮ್ಮ ಅಂತಂದು ನಮ್ಮೂರ ಕಡೆ ಐತ್ರಿ, ಇಲ್ಲೇ ಭಾಳ ಇಲ್ರಿ, ಅದೊಂದು 50-60 ಕಿಲೋಮೀಟ್ರ್ ಐತ್ರಿ. ಇಲ್ಲೇ ನನ್ನ ಗಾಡಿ ಐತೆ, ಗಾಡಿ ಮ್ಯಾಗ ಕರ್ಕೊಂಡು ಹೋಗಿ ಬರ್ತೀನಿ ಅಂತ ಅದಕ್ಕೆ ನಮ್ಮ ಮಾವಾಗ ಹೇಳಿ ಬಂದೇನಿ ರೀ ಮನ್ಯಾಗ. ಹಿಂಗಾಗಿ ಸ್ವಲ್ಪ ಕಳಿಸ್ರಲ್ಲ ಮತ್ತು ಹೋಗಿ ಬರ್ತೀನಿ.
ಓ ದೇವ್ರಿಗೆ ಹೊಂಟಿರಣ? ಹ್ಞೂ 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 ಆಯ್ತಾಳ್ರಿ ಆಯ್ತಾಳ್ರಿ, ಕಳ್ಸೋಣಂತಕ ತಡ್ರಿ, ಒಂದು ಸ್ವಲ್ಪ ಇವರಪ್ಪ ನನ್ನ ಕೇಳ್ಬಿಡ್ತೀವಿ, ಆಮ್ಯಾಗ ನೋಡೋಣಂತ. ಯಾಕಂದ್ರೆ ಮೊನ್ನೆ ಮೊನ್ನೆರ ಮದುವೆ ಆಗೈತಿ, ಇಷ್ಟು ಜಲ್ದಿ ಕಳಿಸ್ತಾರ ಇಲ್ಲ, ಮತ್ತು ಈ ಕಾಟ್ ನಾ ಕಳ್ಸಿಂದ ನನಗೆ ಬೈಕೋತ್ ಕುಂದಿರ್ತಾರೆ. ಒಂದ್ಸಲ ಒಂದು 2 ನಿಮಿಷ ತಡ್ರಿ ಕೇಳ್ತೀನಿ, ಇವರಪ್ಪ ಹೊರಗೆ ಹೋಗ್ಯಾನ.
ಓ ಹೌದನ್ರಿ ಅತ್ತಿ, ನೋಡಿರಿ ಮತ್ತು ಹಂಗೆ ನಿಮ್ದು ಅನುಕೂಲ ಇದ್ರೆ ಕಳಿಸ್ರಿ, ಇಲ್ಲ ಅಂದ್ರೆ ಬ್ಯಾಡ್ರಿ, ನಾ ಹೊಕ್ಕೇನಿ ರೀ.
ಐರಿ ಹೇಳಿ ಅಂದ್ರೆ ಅಷ್ಟು ಮನ್ಸಿಗೆ ತೊಳಕ್ಕೆ ಹೋಗ್ಬೇಡ್ರಿ, ನೀ ಏನು ಬೇಜಾರು ಆಗಕ್ಕೆ ಹೋಗ್ಬೇಡ್ರಿ. ನಾ ಕೇಳ್ತ ನೋಡ್ರಿ, ನಾ ಹೇಳ್ತ ನೋಡ್ರಿ ಕಳ್ಸಂತಂದು ಹೇಳ್ತೀನಿ. ಏನಿಲ್ಲ ನೋಡ್ರಿ, ಈಗೆಲ್ಲ ನಡ್ದಾಗ ನಡ್ದಾವು, ಎಲ್ಲರೂ ಕಳ್ಸಾಕತ್ತಾರ ಈಗ. ಮೊದ್ಲಿನ ಗತೆ ಮೊದ್ಲಿನ ಮಂದಿ ಎಲ್ಲ ಹೋದ್ರು, ನಾವೇನು ಮೊದ್ಲಿನ ಗತೆ ಇಲ್ಲ. ಒಂದು ಮಾತು ಅವ್ರಿಗೆ ಹೇಳಿ ಕರ್ಕೊಂಡು ಹೋಗ್ಬಿಡ್ರಿ. ಶಿಲ್ಪ, ಶಿಲ್ಪ, ಯಾರು ಬಂದಾರ ನೋಡಿಲ್ಲ?
ಯಾರು ಬಂದಾರ ಬೇ? ಹೋ, ನೀವ್ರಿ? ಆರಾಮದೀರಿ?
ಹ್ಞೂ ಶಿಲ್ಪ, ಆರಾಮದೀನಿ ನೋಡು.
ಹಾಂ, ನೀವು ಇಲ್ಲೇ ಮಾತಾಡ್ಕೊ ಕುಂತ್ರೆ, ನಾನು ಏನಾರ ಚಾಕಿ ಏನಾರ ಎದಕ್ಕಾರ ರೆಡಿ ಮಾಡ್ತೀನಿ.
ಏನ್ರಿ ಒಮ್ಮೆ ದಿಢೀರ್ ಅಂತ ಬಂದ್ಬಿಟ್ರಿ? ಹಾಂ, ಒಂದು ಮೆಸೇಜ್ ಇಲ್ಲ, ಒಂದು ಫೋನ್ ಇಲ್ಲ. ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನೋಡ್ರಿ ನೀವು ಬಂದಿದ್ದು. ಬರ್ರಿ ಕುಂದ್ರಿ. ಯಾಕ್ರಿ ಗಂಟು ಮಕ್ಕ ಹಾಕೊಂಡಿರಿ?
ಏ ನೀನು ಏನು ಗಂಟು ಮಕ್ಕ ಹಾಕೊಳ್ದ? ನೀ ಏನು ಹೇಳಿದ್ನಿ ಮೊನ್ನೆ ಮೆಸೇಜ್ ಒಳಗೆ? ಇಲ್ಲ ಹೊರಗೆ ಹೋಗುನು, ದೇವಸ್ಥಾನಕ್ಕೆ ಹೋಗುನು ಅಂತ ಹೇಳಿದ್ನಿಲ್ಲ. ಮತ್ತು ಈಗ ಬಂದ್ರೆ ನಿಮ್ಮ ಅತ್ತೆ ಇದು ನಿಮ್ಮಮ್ಮ ನಿಮ್ಮ ಅವಾರ ಇಲ್ಲ ಮದುವೆ ಮುಂಚೆ ಕಳ್ಸೋದಿಲ್ಲ, ಹಂಗೆ ಹಿಂಗೆ ಅವ್ರ ಅಪ್ಪನ ಕೇಳ್ಬೇಕು ಹಂಗೆ ಹಿಂಗೆ ಅನ್ನಕತ್ತಾರಲ್ಲ. ಮತ್ತೆ ನೀ ಬ್ಯಾಡ ಅಂದಿದ್ರು ಬ್ಯಾಡ ಅನ್ನೋ ಬರ್ತಿತ್ತು. ಈಗ ನೋಡಿ, ಈಗ ಎಂಗೇಜ್ಮೆಂಟ್ ಅಷ್ಟ ಆಗೈತಿ, ಮದುವೆ ಆಗಿಲ್ಲ, ಹೆಂಗೆ ಕಳಿಸ್ಬೇಕು ಅಂತ ಹಂಗೆ ಹಿಂಗೆ ಅನ್ನಕತ್ತಾರ ನೋಡು ನಿಮ್ಮಮ್ಮ.
ಅಯ್ಯೋ, ನೀವು ಹಂಗೆ ತಿಳ್ಕೊಂಡ್ರನ? ಹಂಗೇನಿಲ್ರಿಪ್ಪ, ಅದು ನಮ್ಮಮ್ಮ ಸ್ವಲ್ಪ ನಮ್ಮವ್ವ ಸ್ವಲ್ಪ ಹೆದರ್ತಾಳ. ನಮ್ಮಪ್ಪ ಬಂದಿಂದ ಕೇಳೋದೇನಿಲ್ಲ, ಹೇಳಿ ಹೋಗ್ಬಿಡು. ನಮ್ಮಪ್ಪ ಏನು ಅಂತಂದ್ರೆ ಮೊದ್ಲಿನ ಮಂದಿಗತೆ ಅಲ್ರಿ ನಮ್ಮ ಅಪ್ಪಾರ. ನೀವೇನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ, ಬರ್ರಿ ಕುಂದ್ರ ಬರ್ರಿ. ಹಂಗೆ ಯಾಕೆ ಮುಖ ಗಂಟ ಕೊಂಡ್ರ? ಅದಕ್ಕೆ ನಾ ಅದಕ್ಕೆ ಗಂಟ ಕೊಂಡ್ರನ? ನಾ ಎಲ್ಲರೂ ಏನಾರು ಹೊಟ್ಟೆ ಮಸಾಗತ್ತೆ ಮಾಡಿದ್ದೆ.
ಏ ನನ್ನ ಸ್ವಭಾವ. ಆದರೆ ಎಷ್ಟು ಚಂದ ಕಾಣಕತ್ತೆ ಇವತ್ತು ಸ್ವಲ್ಪ. ನಿನಗೊಂದು ಏನೋ ಹೇಳ್ಬೇಕು ನಾ.
ಹೇಳ್ರಿ, ಹೇಳ.
ಬೇಡ ಬೇಡ, ಈಗ ಬೇಡ. ಈಗೇನಾರ ದೇವಸ್ಥಾನಕ್ಕೆ ನಿಮ್ಮ ಮನ್ಯಾಗ ಕಳ್ಸಿರಂದ್ರೆ ಅಲ್ಲೇ ಹೇಳ್ತೀನಿ ತಗೋ.
ಹೌದ್ರಾ? ಹ್ಞೂ ಹ್ಞೂ ಆಯ್ತು ಹೇಳ್ರಿ, ಆಯ್ತು ಹೇಳ್ರಿ. ಕುಂದ್ರಿ. ನೀವು ಏನು ಏನು ಮಾಡ್ಕೊಡ್ಲಿ ಅನ್ರಿ? ನಾಷ್ಟ ಗಿಷ್ಟ ಏನಾರು ತಿಂತೀರನ?
ನಂಗೆ ಏನು ನಾಷ್ಟ ಏನು ಬೇಡ, ನನಗೆ ಆ ನಾಷ್ಟ ಬೇಕು.
ಅಂದ್ರಿ?
ಅದು ನಾಷ್ಟ ಶಿಲ್ಪ, ಹುಡುಗರು ಹುಡುಗ್ಯಾರು ಮಾಡ್ತಾರ ನಾಷ್ಟ ಅದು.
ಛೀ, ಏನ್ರಿ ನೀವು ಇಷ್ಟು ಇಷ್ಟು ಜಲ್ದಿ ಇಷ್ಟು ಪೋಲಿ ಆಗ್ತೀರ ಅಂತ ಅನ್ಕೊಂಡಿದ್ದಿಲ್ಲ. ತಡ್ರಿ.
ಓ, ಯಾರವ ತಂಗಿ?
ಓ, ಅಪ್ಪ ಬಂದ, ಅಪ್ಪ ಬಂದ.
ಓ, ಏನ್ರಿ ಹಳಿ ಅಂದ್ರ ಆರಾಮದಿರಿ? ಹ್ಞೂ ರೀ ಮಾಮಾರ, ಹಳೆ ಆರಾಮದೀನಿ ನೋಡ್ರಿ. ನೀವು ಆರಾಮದಿರಿ? ಹ್ಞೂ ರೀ, ಆರಾಮದೇವು ನೋಡ್ರಿ ನಾವು.
ಅಪ್ಪ ಈಗ ಮಾತಾಡ್ಕೊಂಡು ಕುಂತೀರ, ನಾ ಚಾ ತರ್ತೀನಿ.
ಹ್ಞೂ ತಂಗಿ, ಹೋಗಿ. ಮತ್ತೇನಂತೀರಿ ಹಳಿ ಅಂದ್ರೆ, ಹೆಂಗೆ ನಡ್ಯಾಕತ್ತೈತಿ ಕೆಲಸ ಎಲ್ಲ? ವರ್ಕ್ ಫ್ರಮ್ ಹೋಮ್ ಎಲ್ಲ ಚಂದ ನಡ್ಯಾಕತ್ತೈತಿಲ್ರಿ? ಹ್ಞೂ ರೀ ಮಾಮಾರ, ಈಗೇನು ತೊಂದರೆ ಇಲ್ರಿ, ಎಲ್ಲ ನಡ್ಯಾಕತ್ತೈತಿ ನೋಡ್ರಿ. ಯಾಕೆ ಕಣ್ಣಿನ ಕಡೆ ಕಪ್ಪಾದಂಗೆ ಐತಲ್ರಿ ಹಳೆ ಅಂದ್ರೆ? ಯಾಕ್ರಿ ಬರೋಬ್ಬರಿ ನಿದ್ದೆ ಮಾಡಲ್ರನ್ರಿ? ಕೆಲಸದ ಒತ್ತಡ ಭಾಳ ಐತನ್ರಿ ಮತ್ತೆ? ಹಂಗೇನಿಲ್ರಿ ಮಾಮಾರ, ಸ್ವಲ್ಪ ನೈಟ್ ಡ್ಯೂಟಿ ಹಾಕತ್ತಲ್ರಿ. ಈಗೀಗ ನೈಟ್ ಡ್ಯೂಟಿ ಹಾಕ್ಯಾರ ನಮ್ದು. ಮೊದಲ ಡೇ ಮಾಡ್ತಿದ್ನೆ, ಈಗ ನೈಟ್ ಡ್ಯೂಟಿ ಹಾಕ್ಯಾರ. ಹಂಗಾಗಿ ಸ್ವಲ್ಪ ಅಡ್ಜಸ್ಟ್ ಆಗೋ ಮಟ್ಟ ಕಣ್ಣು ಕಪ್ಪಕ್ಕವ್ರಿ. ಆಮ್ಯಾಗ ಅಡ್ಜಸ್ಟ್ ಆಕತ್ತಂದು ದವಾಖಾನಿಗೆ ಹೋಗಿದ್ದೆ ರೀ, ಯಾಕತ್ತೈತಂತಂದು. ಅದಕ್ಕೆ ಅವರು ಮೆಡಿಸಿನ್ ಎಲ್ಲ ಕೊಟ್ಟಾರ. ಇಲ್ಲ ಹೇಳ್ರಿ, ಸ್ವಲ್ಪ ಸ್ಟಾರ್ಟಿಂಗ್ ಹಂಗಾಗೋದ, ಆಮ್ಯಾಗೆಲ್ಲ ಸುದ್ದಾಕತ್ತ ಅಂತ ಹೇಳ್ಯಾರ. ಹೌದನ್ರಿ? ಹಾಂ ನೋಡ್ರಿ, ಮತ್ತು ಈ ಇನ್ನೊಂದು 2 ತಿಂಗಳಿಗೆ ಮದುವೆ ಮಾಡೋಣಂತಕ ಮತ್ತು ನೀವು ಕಪ್ಪಿಗೆ ಆಗಿದ್ರಿ ಮತ್ತೆ ಚಂದ ಕಾಣೋದಲ್ಲ ಫೋಟೋದಾಗ. ಇಲ್ಲ ಹೇಳ್ರಿ ಮಾಮರ, ಕುಂದ್ರಿ, ಇಲ್ಲೇ ನಾಷ್ಟ ಹಚ್ಕೊಂಡ್ ಬರ್ತಾಳ ಶಿಲ್ಪ. ಕುಂದ್ರಿ, ಮಾತಾಡ್ರಂತ ಕುಂದ್ರಿ. ಇಲ್ಲೇ ಇರ್ರಿ, ಒತ್ತ ಹೋಗಕ್ಕೆ ಹೋಗ್ಬೇಡ್ರಿ ಮನೆಗೆ, ನಾಳೆ ಹೋಗಿರಂತ. ಹಾಂ ಮಾಮಾರ, ಇಲ್ರಿ, ಒಂದು ಇಂಪಾರ್ಟೆಂಟ್ ವಿಷಯದ ಬಗ್ಗೆ ಕೇಳಕ್ಕೆ ಬಂದಿದ್ದು ನೋಡ್ರಿ ಇಲ್ಲಿ. ಏ ಹೇಳ್ರಿ ಹಳೆ ಅಂದ್ರೆ, ಏನಾತ ಹೇಳ್ರಿ. ಅದು ಅದು ಹೆಂಗೆ ಕೇಳಂತ ಗೊತ್ತಾವಲ್ತ್ರಿ. ಕೇಳ್ರಿ ಹೇಳಿ ಅಂದ್ರೆ, ಯಾಕೆ ಎದ್ರಾಗತ್ರಿ ಕೇಳ್ರಿ. ಅದು ಶಿಲ್ಪಾನ ಇದಕ್ಕೆ ಗುಡಿಗೆ ಕರ್ಕೊಂಡು ಹೋಗ್ಬೇಕ್ರಿ. ಅದಕ್ಕೆ ಬನ್ನಿರಿ, ನಿಮ್ಮ ಸಂಜೆಗೆ ವಾಪಸ್ ಕಳಿಸ್ಬಿಡ್ತೀನಿ, ಬಂದು ಬಿಟ್ಟು ಹೋಗ್ತೀನಿ ರೀ ನಮ್ಮ ಮನೆಗೆ. ಓ ಹೌದನ್ರಿ, ನಮ್ದೇನು ಅಭ್ಯಂತರ ಇಲ್ರಿ. ಆಕಿ ನಿಮ್ಮ ಮಡದೆ ಆಗಾಕಿ ನೀವೇನು ಅಷ್ಟೇನು ಬಂದು ಕರ್ಕೊಂಡು ಹೋಗ್ಬೇಕಿಲ್ರಿ, ಅದ್ರ ಸಂಬಂಧ ನಿಂತಿದ್ರನ್ರಿ ನನ್ನ ಸಂಬಂಧ? ಅಯ್ಯೋ ಹ್ಞೂ ರೀ ಮಾಮಾರ, ಮತ್ತು ಅತ್ಯಾರನ್ನ ಕೇಳಿರ ಅವ್ರ ನಿಮ್ಮನ್ನು ಕೇಳಂತಂದ್ರೆ ಹಂಗೆ ಹಾಕ್ಕೊಂತೆ. ಏ ಹಂಗೇನಿಲ್ರಿಪ್ಪ, ನಾವು ಮೊದ್ಲಿನ ಮಂದಿಗತೆ ಏನಿಲ್ಲ, ಹೆಂಗಾದ್ರೂ ನಮಗೆ ನಂಬಿಕೆ ಜಾಸ್ತಿ ನಿಮ್ಮ ಮ್ಯಾಗ. ನೀವೇನು ಅದಕ್ಕೆ ಅಂತ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರ, ಕರ್ಕೊಂಡು ಹೋಗ್ರಿ. ಶಿಲ್ಪ ಶಿಲ್ಪ.
ಹಾಪ.
ಇದು ಹಳೆ ಅಂದ್ರೆ ಇಲ್ಲೇ ಗುಡಿ ಕರ್ಕೊಂಡು ಹೋಗ್ತಾರಂತವ ತಂಗಿ. ನೀಟಾಗಿ ರೆಡಿಯಾಗಿ ಪಟ್ನ ಹೋಗಿ ಬರ್ರಿ, ಸ್ವಲ್ಪ ಲೇಟ್ ಆತ, ಸ್ವಲ್ಪ ದೌಡ ಬಾ ಅನ್ಬೇಕಿಲ್ಲ. ಸರಿ ಇರ್ಲಿ, ಈಗ ಹೋರೆ ಸ್ವಲ್ಪ ದೌಡ ಹೋರೆ ಲೇಟಾಗಿ ಬರ್ರಿ.
ಹ್ಞೂ ಅಪ್ಪ, ಆಯ್ತಲ್ಲಪ್ಪ.
ಹೇಳಿ ನೋಡ್ರಿ ಹಳೆ ಅಂದ್ರೆ. ಹಾಂ ಹೋಗಿ ಬರ್ರಿ. ಹಾಂ ಸ್ವಲ್ಪ ಏನಾರ ನಾಷ್ಟ ಗಿಷ್ಟ ಮಾಡ್ತಾರ ನೋಡ್ರಿ, ಹೋಗಿ ಬರ್ರಿ. ಇಲ್ರಿ ಮಾಮಾರ, ಹಾಂ ಸ್ವಲ್ಪ ನಂದು ಬರೋದ ಲೇಟ್ ಆತ್ರಿ, ನಾಷ್ಟ ಗಿಷ್ಟ ಎಲ್ಲ ಹೊರಗೆ ಮಾಡ್ತೀವಿ ತಗೋರಿ. Thanks ರೀ ಮಾಮಾರ. ಹೇ thanks ಎಲ್ಲ ಯಾಕಡ್ರಿ. ಹಾಂ ಆಲೇಡ್ರಿ, ಹೋಗಿ ಬರ್ರಿ, ಚಂದಾಗ ಹೋಗಿ ಬರ್ರಿ.
ನೋಡಿದಿಲ್ಲ, ನಮ್ಮ ಅಪ್ಪಾರ ಭಾಳ ಅಂದ್ರೆ ಭಾಳ ಚಲೋ, ಹಂಗೇನು ಇದನ್ನ ಮಾಡೋದಿಲ್ಲ ಅವ್ರ. ಬರ್ರಿ ಹೋಗುಂ ಬರ್ರಿ, ಪಟ್ನ ಬರ್ರಿ, ಟೈಮ್ ಆತ್ ಬರ್ರಿ.
ಹ್ಞೂ ನಡಿ ಹೋಗೋಣ ನಡಿ.